ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪ್ರತಿಭಟನೆ ಮಾಡ್ತಾವ್ರೆ ತಮ್ಮ ರಾಜೀನಾಮೆ ಕೊಡಬೇಕು ಅಂತ ಕುಂಭಮೇಳದಲ್ಲಿ ಮೊನ್ನೆ ಸತ್ರ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡಬೇಕು ಅಹಮದಾಬಾದ್ ಪ್ರಕರಣ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ಮೇಲೆ ಸತ್ರ ಅದ್ಯಾರ್ಕೆ ಕೊಡೋದು ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರದಲ್ಲಿ ಅದಕ್ಕೆ ಯಾರ ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕ ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಆ ಮಾಡುವ ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ನಾನು ಅದನ್ನ ಡಿಫೆನ್ಸ್ ತಕ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಆಗ್ತಕ ಇಲ್ಲ ರಾಜೀನಾಮೆ ಕೇಳ್ತಕ್ಕಂತ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹಾವ್ ಈಗ ಕಾಲ್ ತುಳಿತದಲ್ಲಿ ಸತ್ತಲ್ವಾ ಕುಂಭದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಆದಿತ್ಯ ರಾಜೀನಾಮ ಕೊಟ್ಟ ಇವ್ರೇನಾರ ಕೇಳಿದ್ರ ಮತ್ತೆ ಈಗೇನ್ ಇದಕ್ಕಿದ ರಾಜಕೀಯ ಪೋಷಕರ ಬಿಜೆಪಿಯ ಪ್ರತಿಭಟನೆ ಕುಂಭಬೇಳ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು ಅಹ್ಮದಾಬಾದ್ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ ಅದ್ಯಾರ ಜವಾಬ್ದಾರಿ ರೈಲ್ವೆ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದ ಉದ್ಘಾಟನೆ ಮಾಡುವುದು ನೂರ್ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ನಾನು ಅದನ್ನ ಡಿಫೆನ್ಸ್ ಇಲ್ಲ ಅದನ್ನು ಎಕ್ಸ್ಕ್ಯೂಸ್ ಆಗ್ತಕ್ಕಂಥ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲು ತುಳ್ತದಲ್ಲೇ ಸತ್ತಂತಲ್ವಾ ಕುಬ್ಬ ಬೆಳ್ದದ್ದು ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರು ಏನಾರು ಮತ್ತೆ ಈಗ ಈಗೇನು ಮಾ ಇದ್ದಲ್ಲೇ ಏನು ರಾಜಕೀಯ ಕೋಶಗಳು